ನಮಸ್ತೆ ಮಾಸ್ಟರ್ಸ್, ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ನಾವು ಈ ದಿನ ಬೆಂಡಿ ಫ್ರೈ, ಬೆಂಡೆಕಾಯಿ ಫ್ರೈ ಮಾಡೋ ವಿಧಾನವನ್ನು ನಾವು ತಿಳ್ಕೊಳ್ಳೋಣ. ತಾಜಾ ತಾಜಾ ಬೆಂಡೆಕಾಯನ್ನು ನೀಟಾಗಿ ತೊಳೆದುಬಿಟ್ಟು ಚಿಕ್ಕ ಚಿಕ್ಕದಾಗಿರ್ತಕ್ಕಂತಹ ಬೆಂಡೆಕಾಯಿಗಳನ್ನು ತೊಗೊಂಡಿದ್ದೀವಿ ನಾವು, ಎಳೆಯಾಗಿರ್ತಕ್ಕಂಥದ್ದು. ಹಿಂದೆ ಮುಂದೆ ತೊಟ್ಟುಗಳನ್ನು ಏನು ತೆಗೆಯೋದು ಬೇಕಾಗಿಲ್ಲ. ನೋಡಿ, ಶುದ್ಧ ಸಾತ್ವಿಕ ಅಡುಗೆಗಳಲ್ಲಿ ಈ ದಿನ ನಾವು ಬೆಂಡಿ ಫ್ರೈ. ಬಾಣಲಿ ಬಿಸಿ ಆಗ್ತಾ ಇದ್ದಂಗೆ ನಾವು ಕಲಿಸ್ತಾ ಇರ್ತೀವಿ. ಯಾವುದೇ ರೀತಿಯಲ್ಲಿ ಎಣ್ಣೆ ಹಾಕೋದಿಲ್ಲ. ಸ್ವಲ್ಪ ಈ ರೀತಿ ಕಲಿಸ್ಕೊತ ಕಲಿಸ್ಕೊತ ಒಂದು ಹತ್ತು ನಿಮಿಷನಾದರೂ ತಗೊಳುತ್ತೆ. ಪೂರ್ತಿಯಾಗಿ ಸರ್ಸ್ಕೊತಾ ಇರಬೇಕು. ಸರ್ಸ್ಕೊತ ಕಲಿಸ್ಕೊತಾ ಇದ್ದರೆ ಹಿಂದೆ ಮುಂದೆ ಪಕ್ಕಕ್ಕೆ ಎಲ್ಲ ಸುಡ್ತಾ ಇರುತ್ತೆ. ನೋಡಿ, ಈ ಥರ ಹೆಂಚಿನ ಮೇಲಿಟ್ಟು ಸುಟ್ಟರೆ ಆ ಕಡೆ ಈ ಕಡೆ ತಿರುಗಿಸೋದಕ್ಕೆ ಈಸಿ ಆಗುತ್ತೆ. ನಾನು ಬಾಣಲಿನಲ್ಲಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೆಂಚಿನ ಮೇಲೆ ಮಾಡಿದ್ರೆ ಅದು ಬೆಂದ ತಕ್ಷಣ ಹಿಂದೆ ಮುಂದೆ ನಾವು ಮಾಡ್ಕೊತ ಹೋಗ್ಬಿಡ್ಬೋದು. ನೋಡಿ, ಈಗ ಸ್ಪೂನ್ಲಿಂದ ಕಲಿಸ್ಕೊತ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ಸುಡ್ತಾ ಹೋಗುತ್ತೆ. ಈ ಥರ ಸುಟ್ಟಂಗೆಲ್ಲ ಸುಟ್ಟಂಗೆಲ್ಲ ಕಲಿಸ್ಕೊತ ಅದನ್ನು ಸರಿ ಮಾಡ್ಕೊತ ಬಾಣಲಿಗೆ ಒಂದೊಂದೇ ಅಂಟಿಸ್ ಅಂಟೋ ಹಾಗೆ ಮಾಡ್ಕೊತ ಹೋಗ್ತಾ ಇರಬೇಕು. ನೋಡಿ, ಕಲರೆಲ್ಲ ಚೇಂಜ್ ಆಗ್ತಾಯಿದೆ ಆಲ್ರೆಡಿ. ಈ ಥರ ಪೂರ್ತಿ ಆದ ನಂತರ ಇನ್ನೇನು ಒಂದೆರಡು ಮೂರು ನಿಮಿಷ ಇದೆ ಅನ್ನೋ ಟೈಮಲ್ಲಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕ್ತೀವಿ. ಅಲ್ಲಿವರೆಗೂ ಕಲಿಸ್ತಾ ಇರ್ತೀವಿ. ಎಲ್ಲ ಸುಟ್ಟ ನಂತರ ಎಣ್ಣೆ ತುಪ್ಪ ಹಾಕಿ ಕಲಸಿ ಇನ್ನೊಂದು ಎರಡು ನಿಮಿಷ ಕಲಸಿ ಉಪ್ಪು ಸಹ ಇಲ್ಲಿ ಹಾಕೋಣ. ಸೈಂದ್ರ ಲವಣ ಅಥವಾ ಉಪ್ಪಾದರೂ ಹಾಕಿ ಕಲಿಸ್ಬೇಕು.
ರುಚಿಕರವಾದ ಬೆಂಡಿ ಫ್ರೈ ಈಗ ತಯಾರಾಗಿದೆ ನೋಡಿ. ಇದನ್ನು ಹಾಗೆ ಬಾಣಲಿನಲ್ಲಿ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಇನ್ನು ಸ್ವಲ್ಪ ಫ್ರೈ ಆಗ್ತಾ ಇರುತ್ತೆ. ಸ್ಟವ್ ಬಂದ್ ಮಾಡಿದರೂ ಸಹಿತ ಮತ್ತೆ ಮತ್ತೆ ಸ್ವಲ್ಪ ಕಲಿಸ್ಕೊತ ಇರಬೇಕು ನಾವು. ಬಾಣಲಿಗೆ ಅಂಟೋ ಹಾಗೆ ಅದನ್ನು ಸರಿ ಮಾಡ್ಕೊತ ಇದ್ದರೆ, ಹಿಂದೆ ಮುಂದೆ ತಿರುವಾಗ್ತಾ ಇದ್ದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಇದನ್ನು ಮಕ್ಕಳಿಗೆ ಮಾಡಿಕೊಡ್ತಾ ಇರಬೇಕು, ಬಹಳ ಇಷ್ಟಪಡ್ತಾರೆ. ಪ್ರತಿಯೊಬ್ಬರಿಗೂ ಬೆಂಡೆಕಾಯಿ ಅಂದರೆ ಬಹಳ ಇಷ್ಟ ಇರುತ್ತೆ. ಈ ರೀತಿ ಕತ್ತರಿಸ್ಲಾರ್ದಂಗೆ ಏನು ಬೆಂಡೆಕಾಯಿ ಮಾಡ್ತೀವಿ ಅದನ್ನು ಅದನ್ನು ತಿಂದಾಗ ಬಹಳ ರುಚಿಯಾಗಿರುತ್ತೆ. ಇದನ್ನು ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಮಾಡಿಕೊಡ್ತಾ ಇರಬೇಕು, ಅಥವಾ ಊಟದ ಸಮಯದಲ್ಲಿ ಅನ್ನಕ್ಕೆ ಪಕ್ಕಕ್ಕಿಟ್ಕೊಂಡು ತಿಂತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ. ತಾವುಗಳೆಲ್ಲರೂ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು ಅಂತ ಈ ಮೂಲಕ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಈ ರೀತಿನಲ್ಲೆಲ್ಲ ಪತ್ರಿ ಸಾರು ಒಬ್ಬೊಬ್ಬರು ಮನೆಗೆ ಹೋದಾಗ ಅಡುಗೆ ಮಾಡಿ ಕೊಡ್ತಾಯಿದ್ರು. ಜಾಸ್ತಿ ಕಪ್ಪಾಗೋದಕ್ಕೆ ಬಿಡಲಾರ್ದಂಗೆ ಆಗಿದೆ ಅಂದ ಕೂಡಲೇ ಈಗ ತೆಗೆದುಬಿಡೋಣ. ಈ ವಿಡಿಯೋ P M C Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ತುಂಬ ರುಚಿಕರವಾದ ಬೆಂಡಿ ಫ್ರೈ ಸೂಪರಾಗಿ ಇದೆ. ಧನ್ಯವಾದಗಳು. ರಾಯಚೂರು ಪಿರಮಿಡ್ ಕನ್ಸ್ಟ್ರಕ್ಷನ್ ಸಲುವಾಗಿ ತಾವುಗಳೆಲ್ಲರೂ ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ.